ಕೋರುತ್ತೇನೆ. ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಎನ್ನುವಂಥದ್ದು ಇಂದು ಎಲ್ಲರಿಗೂ ಚಿರಪರಿಚಿತವಾಗಿರುವಂತಹ ಒಂದು ಕಾರ್ಯಕ್ರಮ. ಏಕೆಂದರೆ ನಮ್ಮ ಪ್ರಾಥಮಿಕ ಶಾಲೆಗಳಿಗೆ, ಪ್ರೌಢಶಾಲೆಗಳಿಗೆ, ಅದರಲ್ಲಿಯೂ ಮುಖ್ಯವಾಗಿ ಸರ್ಕಾರಿ ಶಾಲೆಗಳಿಗೆ ಬರುವಂತಹ ವಿದ್ಯಾರ್ಥಿಗಳಲ್ಲಿ ಒಂದಲ್ಲ ಒಂದು ರೀತಿಯ ಪ್ರತಿಭೆ ಪ್ರತಿಯೊಬ್ಬರಲ್ಲಿಯೂ ಕೂಡ ಅಡಕವಾಗಿರುತ್ತದೆ. ಇದನ್ನ ಹೊರಹಾಕಲು ಅಥವಾ ಅನಾವರಣಗೊಳಿಸಲು ಸೂಕ್ತವಾದಂತಹ ವೇದಿಕೆ ಈ ಹಿಂದಿನ ದಿನಗಳಲ್ಲಿ ಇರಲಿಲ್ಲ. ಇದನ್ನು ಅರಿತಂತಹ ನಮ್ಮ ಸರ್ಕಾರ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ತಮ್ಮಲ್ಲಿರುವ ಪ್ರತಿಭೆಯನ್ನು ಅನಾವರಣಗೊಳಿಸಲು ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ತು. ಆ ವೇದಿಕೆಯೇ ಈ ಪ್ರತಿಭಾ ಕಾರಂಜಿ.
ಯಾವ ವಿಷಯ ಸಿಕ್ಕಿರುತ್ತೆ ಅದ್ರ ಬಗ್ಗೆ ಮಾತಾಡ್ಬೇಕಂದ್ರು. ಹೋಗಿದ್ದೆ ಹಳಿಕೆ ಶಾಲೆಯಲ್ಲಿ ಪ್ರತಿಭಾ ಆ, ಮಕ್ಕಳ ಮೇಳ. ನನಗೆ ಒಳ್ಳೆ ಸಬ್ಜೆಕ್ಟ್ ಸಿಕ್ಕಿತ್ತು. ನನಗೆ ಈ ಆಶು ಭಾಷಣ ಸ್ಪರ್ಧೆಯಲ್ಲಿ ಸಿಕ್ಕಿರುವ ವಿಷಯವೇನೆಂದರೆ, ಇಷ್ಟು ಮೇಷ್ಟ್ ಹೇಳಿದ್ರಲ್ಲ, ಇಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೆ, ಅಷ್ಟು ಹೇಳಿ ಸಿಕ್ಕಿರುವ ವಿಷಯವೇನೆಂದರೆ ಅಮ್ಮ ಅಂದೆ. ಸುಮ್ಮನೆ ಸ್ವಲ್ಪ.
ಪರಿಗಣಿಸಿ ಸೋಲು ಗೆಲುವು. ಈಗ ನಾನು ಬಂದಂಥ ಸಮಯ ಆ, ಸರಿ ಇಲ್ಲ, ಯಾಕೆಂದ್ರೆ ಎಲ್ಲರೂ ಕೂಡ ಊಟಕ್ಕೆ ಹೋಗ್ತಾ ಇದ್ದೀರಾ, ಯಾಕೆಂದ್ರೆ ಊಟ ಸಮಯ ಆಗಿದೆ. ಹಾಗಾಗಿ ಊಟ ಮಾಡಿ ಮಕ್ಕಳೇ, ಆಲ್ the best ಅಂತ ಹೇಳ್ತಾ ಎಲ್ಲರೂ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿದ್ದೀರಾ. ಅದೇ ರೀತಿ ಭಾಗವಹಿಸಿ ಸುರಕ್ಷಿತವಾಗಿ ನಿಮ್ಮ ನಿಮ್ಮ ಮನೆಗಳಿಗೆ ಹಿಂದಿರುಗಿ ಅನ್ನುವಂಥ ಒಂದು ಸಂದೇಶವನ್ನು ಈ ವೇದಿಕೆಯಲ್ಲಿ ನೀಡೋದಕ್ಕೆ ಇಷ್ಟಪಡ್ತೇನೆ. Thank you.
Code number ನೂರ ಐನೂರ ಒಂದು. ಮಳೆ ಪದ್ಯ ರಚನೆ ಕೊಳಕಳ ಸೀತಾರಾಮ ಭಟ್ಟ. ಬಿಸಿಲ ಝಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆಯೊಳಗೆ ಮ ಮೋಡ ತುಂಬ. ಅಷ್ಟಿಂದ ಹೇಳ್ತೀನಿ.
ಹ್ಞೂ, ಹೇಳು.
ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆ.
ಕೋಡ್ ಸಂಖ್ಯೆ ಹೇಳಪ್ಪ.
ಕೋಡ್ ಸಂಖ್ಯೆ ಐದು ಸೊನ್ನೆ ನಾಲ್ಕು.
ಓಕೆ.
ಹಿರಿಯರಿಗೆ ಶುಭೋದಯಗಳು. ಐದನೇ ತರಗತಿಯ ಪದ್ಯ. ಪದ್ಯವನ್ನು ಬರೆದವರು ಚಂದ್ರಶೇಖರ ಪಾಟೀಲ. ಈ ಪದ್ಯದ ಹೆಸರು ಕನ್ನಡ ಕನ್ನಡ ಬರಿ ನಮ್ಮ ಸಂಗಡ. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ. ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡಲು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ, ಸಿರಿನಾಡನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ, ಸಿರಿನಾಡನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಕನ್ ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ. ಕೈಯ ತುಂಬ ಕೆಲಸ ಬೇಕು ಬೇಕು ಹೊಟ್ಟೆಗನ್ನ, ಅಕ್ಷರಗಳ ಕನ್ನ ಕೊರೆದು ಬರಲಿ ಅರಿವು ಚಿನ್ನ. ಕೈಯ ತುಂಬ ಕೆಲಸ ಬೇಕು ಬೇಕು ಹೊಟ್ಟೆಗನ್ನ, ಅಕ್ಷರಗಳ ಕನ್ನ ಕೊರೆದು ಬರಲಿ ಅರಿವು ಚಿನ್ನ. ಮೈಯ ತುಂಬ ಬಟ್ಟೆ ಬೇಕು ನೆತ್ತಿಗೊಂದು ವಾಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ಮೈಯ ತುಂಬ ಬಟ್ಟೆ ಬೇಕು ನೆತ್ತಿಗೊಂದು ವಾಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ.
ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀಯುತ ಕೈಲಾಸ್ ವೇದಿಕೆ ಮೇಲೆ ಬರಬೇಕು.
ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ.
ಎನ್ ಎಸ್ ಎಸ್ ವೇದಿಕೆ ಮೇಲೆ ಬರಬೇಕು, ಬಹಳ ಅರ್ಜೆಂಟ್. ಶ್ರೀಯುತ ಸುರೇಶ್ ಸರ್, ದೈಹಿಕ ಶಿಕ್ಷಕರು.
ತಲೆಯ ತುಂಬ ಬೆಂಕಿ ತುಂಬಿ ಮಿಂಚಬೇಕು ಕಂಗಳು, ಎದೆಯ ತುಂಬಿ ತುಳುಕಬೇಕು ಪ್ರೀತಿಯ ಬೆಳದಿಂಗಳು. ತಲೆಯ ತುಂಬ ಬೆಂಕಿ ತುಂಬಿ ಮಿಂಚಬೇಕು ಕಂಗಳು, ಎದೆಯ ತುಂಬಿ ತುಳುಕಬೇಕು ಪ್ರೀತಿಯ ಬೆಳದಿಂಗಳು.
ವೇದಿಕೆಯಲ್ಲಿ ಛದ್ಮವೇಷ ವಿಕೃತಿ ಹಾಗೂ ಅಭಿನಯ ಗೀತೆ ಸ್ಪರ್ಧೆ ನಡೀತಾ ಇದೆ.
ಇಂಥ ನಾಡು ಕಟ್ಟಬೇಕು ಬರ್ರಿ ನಮ್ಮ ಸಂಗಡ, ಎಲ್ಲೆಲ್ಲೂ ಮೊಳಗಬೇಕು ಕನ್ನಡ ಕನ್ನಡ.
ದಯಮಾಡಿ ಆದಷ್ಟು ಬೇಗ ಶಿಕ್ಷಕರು ವೇದಿಕೆಯಲ್ಲಿ ಕೇಳ್ಕೊಳ್ಳೋದು. ಕೋಡ್ ಸಂಖ್ಯೆ.
ಇಂಥ ನಾಡು ಕಟ್ಟಬೇಕು ಬರ್ರಿ ನಮ್ಮ ಸಂಗಡ, ಎಲ್ಲೆಲ್ಲೂ ಮೊಳಗಬೇಕು ಕನ್ನಡ ಕನ್ನಡ. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ, ಕನ್ನಡ.
ಕುತ್ಕೊಳ್ರಿ, ಅವ್ನು ಬಿಡಿಸ್ಲಿ, ಅವನು ಬಿಡಿಸ್ಲಿ, ಅವನು ಬಿಡಿಸ್ತಾನೆ. ಡಿಸ್ಟರ್ಬ್ ಮಾಡಬೇಡಿ, ದೂರ ನಿಂತ್ಕೊಂಡು ನೋಡಿ ಸಾಕು. ಇಲ್ಲಿ ಪುಟ್ಟ, ಈ ಕಡೆ ನೋಡ, ಇಲ್ಲಿ ನೋಡ, ಇಲ್ಲಿ ಭವಿತ. ಹ್ಞೂ, ಇಲ್ಲಿ ನೋಡಮ್ಮ. ವಿಡಿಯೋನೇ ಮಾಡಿಲ್ಲಲ್ಲ ಸಣ್ಣವು. ನೋಡ್ರ, ಬರಲಿ ಜೋಡಿ ಆಮೆ ಗೆರೆ, ನಾನು ಜೋಡಿ ಆಮೆ ಅಂತ ಹಾಕಿದ್ದೀನಿ. ಆ ಸ್ಟಾರು ಇದು.
ಸ್ವಚ್ಛವಾಗಿ ತೊಳೆದುಬಿಟ್ಟು ತೆಗೆದುಕೊಂಡೋಗಿ ಅಲ್ಲಿಯೇ ಇಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎದ್ದು ನಿಲ್ಲು ವೀರ ದೇಶ ಕರೆದಿದೆ, ಪಡೆಯ ಕಟ್ಟು ಧೀರ ಸಮರ ಕಾದಿದೆ.
ನೆನ್ಪಿಟ್ಕೊಳ್ಳಿ, ಮೊದಲು ಮಕ್ಕಳು ಊಟವನ್ನು ಮಾಡಿ, ಆನಂತರ ಪೋಷಕರು ಮಕ್ಕಳೇ.
ಎದ್ದು ನಿಲ್ಲು ವೀರ ದೇಶ ಕರೆದಿದೆ, ಪಡೆಯ ಕಟ್ಟು ಧೀರ ಸಮರ ಕಾದಿದೆ.
ನಮ್ಮ ಶಾಲೆಯ ಮಕ್ಕಳು ತಾವು ಮನೆಯಿಂದ ತಂದಿರ್ತಕ್ಕಂತಹ ನಿಮ್ಮ ತಟ್ಟೆಯಲ್ಲಿ ಊಟವನ್ನು ಮಾಡಿ. ಬೇರೆ ಶಾಲೆಯಿಂದ ಬಂದಿರತಕ್ಕಂತಹ ಮಕ್ಕಳಿಗೆ ಊಟದ ವ್ಯವಸ್ಥೆ ಹತ್ತಿರ ತಟ್ಟೆ ವ್ಯವಸ್ಥೆಯನ್ನು ಮಾಡಲಾಗಿದೆ.
ರಣಕಾಳೆಯ ಓಂಕಾರದ ಸದ್ದು ಮೆರೆದಿದೆ, ರಕ್ತ ಸಿಕ್ತ ಬಲಿಪೀಠದ ದೃಶ್ಯ ಮೆರೆದಿದೆ.
ಆ ಮಕ್ಕಳು ಆ ತಟ್ಟೆಯನ್ನ ಆ ತಟ್ಟೆಯಲ್ಲಿ ಊಟವನ್ನು ಮಾಡಿ ತಟ್ಟೆಯನ್ನ ಅಲ್ಲೇ ಇಡಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತೇವೆ.
ಎದ್ದು ನಿಲ್ಲು ವೀರ ದೇಶ ಕರೆದಿದೆ, ಪಡೆಯ ಕಟ್ಟು ಧೀರ ಸಮರ ಕಾದಿದೆ. ಗಡಚಿಕ್ಕುವ ಆಕ್ರಂದನ ನರಳಾಟ ಚೀರಾಟ, ಕಿವಿ ಕೊಡದಿರು ಎದೆ ಕೊಡ ನುಗ್ಗುತ್ತಲೇ ಮುಂದಕ್ಕೆ.
ಮಕ್ಕಳು ಬಹಳ ಬೇಗ ಓಡೋದು, ಕಿರಿಕಿರಿ ಮಾಡ್ಕೊಂಡು ಮಾಡಬಾರ್ದು. ಬಹಳ ಸಮಾಧಾನದಿಂದ ನಿಧಾನವಾಗಿ ತೆರೆದುಬಿಟ್ಟು ಅಲ್ಲಿ ಯಾವುದೇ ರೀತಿಯ ಗಲಾಟೆ ಗೊಂದಲಗಳಿಗೆ ಅವಕಾಶ ಆಗದ ರೀತಿಯಲ್ಲಿ ನಮ್ಮ ಶಾಲೆಯ ಏಳನೇ ತರಗತಿ ಮಕ್ಕಳು ಆ ಮಕ್ಕಳನ್ನ ಲೈನ್ ಆಗಿ ನಿಲ್ಲಿಸಿ ಊಟದ ವ್ಯವಸ್ಥೆಯನ್ನು ಮಾಡಿಸಬೇಕು.
ಗಡಚಿಕ್ಕುವ ಆಕ್ರಂದನ ನರಳಾಟ ಚೀರಾಟ, ಕಿವಿ ಕೊಡದಿರು ಎದೆ ಕೊಡದಿರು ನುಗ್ಗುತ್ತಲೇ ಮುಂದಕ್ಕೆ. ದೇಹ ಬಿದ್ದು.